ರಾತ್ರಿ ಬಾರಾದಾಗ ಮನೆಗೆ ಬರ್ತೇನೆ, ರಾತ್ರಿ ಬಾರಾದಾಗ ಮನೆಗೆ ಬರ್ತೇನೆ, ತೆರೆದು ನೋಡ ಬಾಗಿಲ ಕೊಂಡೆ. ಏ ನಿನ್ನ ತಾಯಿ ನಿನ್ನ ಬಗಲಾಗ ಇರುತ್ತಾಳ, ಬಾಳು ಶರೀರ ಹುಚ್ಚಿಗೆ ಹಂಡಿ. ಒಮ್ಮೆ ಬಂದ್ ಹೋಗ, ಒಮ್ಮೆ ಬಂದ್ ಹೋಗ, ಒಮ್ಮೆ ಬಂದ್ ಹೋಗ ಮೈಬೂನ ಮನಿಗೆ, ನೋಡಿ ಬೀಳಬ್ಯಾಡ ಮಂದಿ ಕಣ್ಣಿಗೆ. ಒಮ್ಮೆ ಬಂದ್ ಹೋಗ ಮೈಬೂನ ಮನಿಗೆ, ನೋಡಿ ಬೀಳಬ್ಯಾಡ ಮಂದಿ ಕಣ್ಣಿಗೆ.
ಹಿಂಗ ಹಾಡಿದ್ರ ಎಲ್ಲ.
ಯಾಕಂದ್ರ ನಮ್ಮ ಒತ್ತಾಟೆ ಅರಮಂಟಕ್ಕ ಬೆಂಕಿನ ಹತ್ತದ ಆ ಕಡೆ.
ಹಾ.
ಉಡಾಳ ಹುಡುಗರು ಇತ್ರ ಇರುವಲ್ರ್ಯಾಕ, ಹತ್ತಬ್ಯಾಡ್ರಿ ಹುಡುಗ್ಯಾರ ಬೆನ್ನ. ಹೆಂಗ ಬರ್ದಾರ ನೋಡು. ಉಡಾಳ ಹುಡುಗರು ಇತ್ತಾರ ಇರುವಲ್ರಕ್ಕ, ಹತ್ತಬ್ಯಾಡ್ರಿ ಹುಡುಗರ ಬೆನ್ನ. ಏ ಉಡಚಾಣ ಹುಡುಗರು ಬರದ ಕೊಟ್ಟರು ಕೇಳ್ರಿ ಹೇಳ್ತ ಕವನ. ಉಡಚಾಣ ಹುಡುಗರು ಬರದ ಕೊಟ್ಟರು ಕೇಳ್ರಿ ಹೇಳ್ತ ಕವನ.
ಹೌದ್ ಹೌದು.
ಇದನ್ನ ಯಾಕಪ್ಪ ಅಂತಂದ್ರ, ನಾವು ಉಡಾಳ ಇದ್ರ ಇರುವಲ್ರಿ ಅಕ್ಕ, ಖರೆ ನೀವು ನಮ್ ಬೆನ್ ಹತ್ತಬೇಡ್ರಿ ಅಂತ ಹೇಳ್ಯಾರ.
ಹುಡುಗಿಯರಿಗೆ.
ತಿಳುವಳಿಕೆ ಹೇಳ್ಯಾರ. ಖರೆ ನನ್ನ ಜೀವಮಾನದಾಗ ನಮ್ಮ ಜಾನಪದ ಸ್ವಲ್ಪ ಬಿರ್ಸಾಕವ್ರಿ.
ಹೌದು.
ಯಾಕಪ್ಪ ಅಂತಂದ್ರ, ಎಲ್ಲಿವರೆಗೆ ನಾನು ಹಾಡ್ಲಕ್ ಹತ್ತಿ ಒಂದ್ 35 ವರ್ಷ ಆಯ್ತು. ಹುಚ್ಚರಂಗ ಜಾನಪದ ಹಾಡಿ ಯಾಕಾಡರೆ ಯಾರ ಕೈಲೇರಿ ಏನ್ ಅನ್ಸ್ಕೊಳ್ಳೋ ಅವಸ್ಥೆ ನಾವು ಮಾಡ್ಕೊಂಡಿಲ್ಲ.
ಹೌದೌದು.
ನೀನು ಮಾಡಿಲ್ಲ.
ನಾವು ಹೆಂಗ ಹಾಡೋರಪ್ಪ ಅಂತಂದ್ರ, ಹೆಣ್ಣು ಮಕ್ಕಳು ಹೋಗಿ ಗಂಡನ ಮನೆಗೆ ಮೆಟ್ಟಿಗೆ ಹತ್ತಬೇಕು.
ಹೆಂಗ್ರಿಪ್ಪ? ಅಂತ ಜಾನಪದ.
ಅಂತಾವು.
ಅಂತಾವ್ ನಾವು ಹಾಡೋರು.
ಹೌದು.
ಮತ್ತ ತಾಯಿಯರಲ್ಲ, ತಾಯಿಯರ ಕಣ್ಣಾಗ ನೀರು ದಳ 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 ಹರಿಬೇಕು.
ಹಾ. ಅಂತ ಪದಗಳು.
ಅಂತ ಅನುಭವದ ಪದಗಳು ನಾವು ಹಾಡ್ಕೊತ ಬಂದೇವಿ.
ಹೌದು.
ದಯವಿಟ್ಟು ನೀವು ಒತ್ತಾಯಪೂರ್ವಕ್ಕಾಗಿ ಜಾನಪದ ಹಾಡ್ರಿ, ಹಾಡ್ರಿ, ಹಾಡ್ರಿ ಅಂದ್ರಪ್ಪ ಅಂತಂದ್ರ,
ಸುಮ್ ನಿಮಗ.
ಯಾಕಂದ್ರ ನಮ್ಮ ಜಾನಪದ ಸ್ವಲ್ಪ ಬಾಳ ಬಿರುಸದಾವ್.
ಹಾ.
ಹೆಂಗದಾವ ಅಂದ್ರ, ರಾತ್ರಿ ಬಾರಾದಾಗ ಮನೆಗೆ ಬರ್ತೇನೆ, ರಾತ್ರಿ ಬಾರಾದಾಗ ಮನೆಗೆ ಬರ್ತೇನೆ, ತೆರೆದು ನೋಡ ಬಾಗಿಲ ಕೊಂಡೆ.
ಹೆಂಗ?
ಏ ನಿನ್ನ ತಾಯಿ ನಿನ್ನ ಬಗಲಾಗ ಇರುತ್ತಾಳ, ಬಾಳು ಶರೀರ ಹುಚ್ಚಿಗೆ ಹಂಡಿ. ಒಮ್ಮೆ ಬಂದ್ ಹೋಗ, ಒಮ್ಮೆ ಬಂದ್ ಹೋಗ, ಒಮ್ಮೆ ಬಂದ್ ಹೋಗ ಮೈಬೂನ ಮನಿಗೆ, ನೋಡಿ ಬೀಳಬ್ಯಾಡ ಮಂದಿ ಕಣ್ಣಿಗೆ. ಒಮ್ಮೆ ಬಂದ್ ಹೋಗ ಮೈಬೂನ ಮನಿಗೆ, ನೋಡಿ ಬೀಳಬ್ಯಾಡ ಮಂದಿ ಕಣ್ಣಿಗೆ.
ಹಿಂಗ ಹಾಡಿದ್ರ ಎಲ್ಲ.
ಯಾಕಂದ್ರ ನಮ್ಮ ಒತ್ತಾಟೆ ಅರಮಂಟಕ ಬೆಂಕಿನ ಹತ್ತದ ಆ ಕಡೆ.
ಹಾ.
ಈಗ ನಮ್ಮ ಅವ್ವನ ಬಳಗದವ್ರು ಕೂತಾರ.
ಸುಮ್ಮ ನಿಮಗ.
ಯಪ್ಪ, ಆಕಿ ಹಾಡ್ಯಾಳಂದ್ರ ನೀನು ಹಿರೇ ಮನುಷ್ಯ ಅದಿ, ನೀನು ಚಿಲ್ರ ಆಗಬೇಡ ಅಂತ ಅವ್ರ ಕೈಲಿ ನಾವು ಬೇಸ್ಕೊಳ್ಳೋದು ಬೇಡ.
ಬ್ಯಾಡ ಬ್ಯಾಡ.
ತಂಗಿಗೆ ಒಂದು ಬುದ್ಧಿ ಮಾತ ಕಿವಿಯಾರೆ ಒಂದು ಕ್ಯಾಲಿ ಹಾಡಿ.
ಹೇಳಿ. ಹಾಡಿ.
ಈ ಸಂದಿಗೆ ಕೊಡೋನು.
ಕೊಡ್ರಲ್ಲ.
ದಾರಿ ಹಿಡ್ಕೊಂಡಳು, ಬೇಷ್ ಆಯ್ತು.
ಬೇಷ್ ಆಯ್ತು.
ದಾರಿ ಬಿಟ್ಟು ಅಂದ್ರ ನಮ್ಮ ಅವ್ವನವರು ನನಗೆ ಬೇಯ್ದ್ರ ಬೇಯಲ್ರಕ್ಕ.
ಮುಂದ ಮುಂದ್ ದಾರಿ ಬೇರೆ ಅದು.
ದಾರಿ ಬ್ಯಾರೆ ಅಕ್ಕ.
ಹಾ.
ಯಾಕಂದ್ರ ಇದು 18 ರಾತ್ರಿ ಏಕ ಕಾರ್ಯಕ್ರಮ ದಿನನಿತ್ಯ ನಡೆದು ಬಿಟ್ಟಾವು.
ಹೌದು. ನಿನ್ನೆ ಎಲ್ಲಿ ಹಾಡಿದ್ರಿಪ್ಪ?
ನಿನ್ನೆ ಯಾವಲ್ಲಪ್ಪ ಅಂತಂದ್ರೆ ಚಿಕ್ಕೋಡಿ ತಾಲೂಕ.
ಮಮದಾಪುರ.
ಮಮದಾಪುರ.
ಹೌದು.
ಅಮರೀಶ್ವರ ಮಹಾರಾಜರ ಜೋಡಿ ರಾತ್ರಿ 1 ಗಂಟೆ ಕೂರಿಗೆ ಬಂದು ಈ ಕಡೆ ಬಂದು ಬಿಂಬ ಬಿದ್ದು ಕಂಡಂಗಾಯಿತು ಛಾಯ, ಬಿಂಬ ಬಿದ್ದು ಕಂಡಂಗಾಯಿತು ಛಾಯ.
ಹಾಡಿ.
ಯಾರ ತಮ್ಮನೆ ಯಾತಕ ಬಂದಿದೆ ಯಾರಿನ ತಾಯ ಶುದ್ಧ ಭಾಗ್ಯಕ ಕಡಿಮೆಲ ಬಂಗಾರದ ಕಣಿಯ ಮಚ್ಚರ ಗುಣಕ ಪಂಚರ ಗೋದು ಕಾಯ, ಮಚ್ಚರ ಗುಣಕ ಪಂಚರ ಗೋದು ಕಾಯ. ಸುತ್ತ ಭಾವದಿಂದ ಸುತ್ತಾಗೆ ತನ್ನ ಬಾಲ ಪರಮ ಒಡೆಯ. ಏ ಪರಮದೇವರ ನಿತ್ತ ಏಳು ಮಂದಿ ಜಕಿನರು ನತ್ತರ ಸನಿಯ. ಬಿಂಬ ಬಿದ್ದು ಕಂಡಂಗಾಯಿತ ಛಾಯ, ಬಿಂಬ ಬಿದ್ದು ಕಂಡಂಗಾಯಿತ ಛಾಯ. ಯಾರ ತಮ್ಮನೆ ಯಾತಕ ಬಂದಿದೆ ಯಾರಿಂದ ತಾಯ ಸುತ್ತ ಎದ್ರ ಭಾಗ್ಯಕ ಕಡಿಮೆಲ್ಲ ಬಂಗಾರದ ಕಣಿಯ.
ಮಚ್ಚರ ಗುಣಕ ಪಂಚರಾಗೋದು ಕಾಯ, ಮಚ್ಚರ ಗುಣಕ ಪಂಚರಾಗೋದು ಕಾಯ. ಸುತ್ತ ಭಾವದಿಂದ ಜೊತಾಗೆ ತನ್ನ ಬಾಲ ಬರಮ ಒಡೆಯ. ಏ ನನ್ನ ತಂದೆ ಕೇಳಿ, ನನ್ನ ತಂದೆ ಕೇಳಿ ಕೈಲಾಸ ಪಾರ್ವತ ದೇವಿ ಮಾಡಿ ಸಲ್ವ್ಯಾಳ ಮಾಯ, ಪಾರ್ವತ ದೇವಿ ಮಾಡಿ ಸಲ್ವ್ಯಾಳ ಮಾಯ. ಏ ಶಂಕರನ ಸೇವಕ ಹೂವಿಗೆ ಬಂದೀನಿ ಸ್ವಲ್ಪ ನೋಡಿ ಸಮಯ. ಭಾವಸೂತ ಎದ್ರ ಭಾಗ್ಯಕ್ಕ ಕಡೆ ಮೇಲೆ ಬಂಗಾರದ ಕಣಿಯ. ಮಚ್ಚರ ಗುಣಕ ಪಂಚರಾಗೋದು ಕಾಯ, ಮಚ್ಚರ ಗುಣಕ ಪಂಚರಾಗೋದು ಕಾಯ. ಸುತ್ತ ಭಾವದಿಂದ ಜೊತಾಗೆ ತನ್ನ ಬಾಲ ಬರಮ ಒಡೆಯ. ನನ್ನ ತಂದೆ ಕೈಲಾಸದೊಡೆಯ, ನನಗ ಅಂತರ ಚಂದನ ಗಿರಿ ದೊರೆಯ. ಪಾರ್ವತ ದೇವಿ ಮಾಡಿ ಸರಿವ್ಯಾಳ ಮಾಯ, ಪಾರ್ವತ ದೇವಿ ಮಾಡಿ ಸರಿವ್ಯಾಳ ಮಾಯ. ಏ ಶಂಕರನ ಸೇವಕ ಹೂವಿಗೆ ಬಂದೀನಿ ಸ್ವಲ್ಪ ನೋಡಿ ಸಮಯ. ಸುತ್ತ ಎದ್ರ ಭಾಗ್ಯಕ್ಕ ಕಡೆ ಮೇಲೆ ಬಂಗಾರದ ಕಣಿಯ. ಮಚ್ಚರ ಗುಣಕ ಪಂಚರಾಗೋದು ಕಾಯ, ಮಚ್ಚರ ಗುಣಕ ಪಂಚರಾಗೋದು ಕಾಯ. ಸುತ್ತ ಭಾವದಿಂದ ಸತ್ತಾಗೆ ನನ್ನ ಬಾಲ ಬರಮ ಒಡೆಯ. ಏ ಕಮಲ ದೇವಿ ಕಣ್ಣು, ಕಮಲ ದೇವಿ ಕಣ್ಣು ಕಂದನ ಕಾಯ. ಆನಂದ ಕಾಣುತ್ತಿಲ್ಲ ಸಾವಿರಾಳ ತಲೆಯ. ಕೇಳೋ ಕಂದ ಏನು ಹೇಳಲಿ ವಿಷಯ, ಕೇಳೋ ಕಂದ ಏನು ಹೇಳಲಿ ವಿಷಯ.
ನಾನೇ ಹಾಡೋದಿಲ್ಲ ಸಮುದ್ರಕ್ಕ ಬಿಡ್ತೀನಿ 5 ದಿನದ ಕುಡಿಯ.
ಭಾವ ಸೂತ ಎದ್ರ ಭಾಗ್ಯಕ ಕಡಿಮೆ ಬಂಗಾರದ ಗಣಿಯ. ಮಚ್ಚರ ಗುಡ್ಕ ಪಂಚರ ಗುದುಕಾಯ, ಮಚ್ಚರ ಗುಡ್ಕ ಪಂಚರ ಗುದುಕಾಯ. ಸುತ್ತ ಭಾವದಿಂದ ಚಿತ್ತಾಗೆ ನಿಲ್ತಾನ ಬಾರ ಬರಮ ಒಡಿಯ.
ಕಮಲ ದೇವ ಕಳ ಕಂದನ ಕಾಯ, ಆನಂದ ಕಾಣುತ್ತಿದ್ದ ಸೌರಣ ತಿಳಿಯ. ಕೇಳ ಕಂದ ಏನು ಹೇಳಲಿ ವಿಷಯ, ಕೇಳ ಕಂದ ಏನು ಹೇಳಲಿ ವಿಷಯ. ನಾನೇ ಹಾಡೋದಿಲ್ಲ ಸಮುದ್ರಕ್ಕ ಬಿಟ್ಟಿನಿ 5 ದಿನದ ಕುಡಿಯ.
ಸುತ್ತ ಇದ್ರ ಭಾಗ್ಯಕ ಕಡಿಮೆ ಬಂಗಾರದ ಗಣಿಯ. ಮಚ್ಚರ ಗುಡ್ಕ ಪಂಚರ ಗುದುಕಾಯ, ಮಚ್ಚರ ಗುಡ್ಕ ಪಂಚರ ಗುದುಕಾಯ. ಸುತ್ತ ಭಾವದಿಂದ ಚಿತ್ತಾಗೆ ನಿಲ್ತಾನ ಬಾರ ಬರಮ ಒಡಿಯ.
ಮಾರಿ ಮಾರಿ ಬಾಡ್ಕೊಂಡು, ಮಾರಿ ಮಾರಿ ಬಾಡ್ಕೊಂಡು ಮಾಡ್ಕೊಂಡ್ರಾಗ ಮಾತಾಡಿ ಅಳ್ತಾರ ಕಂದನ ಕಾಯ. ಅಪ್ಪನ ಕಂದಿ ಪಟ್ಟೊತ್ತೆ ಪ್ರಂಗಿ ಕ್ಯಾರಿಯ, ಅಪ್ಪನ ಕಂದಿ ಪಟ್ಟೊತ್ತೆ ಪ್ರಂಗಿ ಕ್ಯಾರಿಯ. ಏ ಬಂಗಾರ ಸಂದುಕನಾಗ ಹಂಗಾತ ಮನೆಗಿಳಿಸಿ ತೂಗಿ ಬಿಟ್ಟೆವ ಕೈಯ.
ಭಾವ ಸೂತ ಇದ್ರ ಭಾಗ್ಯಕ ಕಡಿಮೆ ಬಂಗಾರದ ಗಣಿಯ. ಪಂಚರ ಗುಡ್ಕ ಪಂಚರ ಗುದುಕಾಯ, ಪಂಚರ ಗುಡ್ಕ ಪಂಚರ ಗುದುಕಾಯ. ಸುತ್ತ ಭಾವದಿಂದ ಚಿತ್ತಾಗೆ ನಿಲ್ತಾನ ಬಾರ ಬರಮ ಒಡಿಯ.
ಕಮಲ ದೇವಿ ಮಾತ, ಕಮಲ ದೇವಿ ಮಾತ ಕೇಳನ ದೊರೆಯ, ನೀನೇ ಏನವ ನನ್ನ ಹಡದ ತಾಯ. ಮಗ ಅನ್ನೋದು ಬರ್ಲಿಲ್ಲೇನ ಮಾಯ, ಮಗ ಅನ್ನೋದು ಬರ್ಲಿಲ್ಲೇನ ಮಾಯ. ಏ ಮೊಸರು ಮಾತಿ ಒಯ್ದು ನೀರಾಗ ಒಗೆದಿರಿ ಅಂತ ನಾಯಿ ಮಾಡಿದ್ದೆ ಗಾಯ.
ಸುತ್ತ ಇದ್ರ ಭಾಗ್ಯಕ ಕಡಿಮೆ ಬಂಗಾರದ ಗಣಿಯ. ಪಂಚರ ಗುಡ್ಕ ಪಂಚರ ಗುದುಕಾಯ, ಪಂಚರ ಗುಡ್ಕ ಪಂಚರ ಗುದುಕಾಯ. ಸುತ್ತ ಭಾವದಿಂದ.
ಜೊತಾಗೆ ನಿಲ್ತಾನ ಬಾಲ ಬರಮ ಒಡೆಯ.
ಏ ಏಳು ಹಿಡಿ ಬಂಡರ, ಏಳು ಹಿಡಿ ಬಂಡರ ಈದ ನೀವಯ್ಯ. ಏ ಮಾದೇವನಂಗಳದಾಗ ಬಿತ್ತರ ಬೆಳೆಯ. ಪ್ರಾಮಿ ಮರ್ತಕ ಹೂವನೆ ನೀ ಕೊಯ್ಯ, ಪ್ರಾಮಿ ಮರ್ತಕ ಹೂವನೆ ನೀ ಕೊಯ್ಯ. ಏ ಸಂಜೆನ ಬಿತ್ತರ ಮುಂಜಾನೆ ಹೂವಯ್ಯ, ನಗರಿ ಬಂಡರ ಜೋಡಿಯ.
ಭಾವ ಸುದ್ದ ಇದ್ರ ಭಾಗ್ಯಕ್ಕ ಕಡಿಮೆಲೆ ಬಂಗಾರದ ಗಣಿಯ. ಪಂಚರ ಗುಣಕ ಪಂಚರಾಗೋದು ಕಾಯ, ಪಂಚರ ಗುಣಕ ಪಂಚರಾಗೋದು ಕಾಯ. ಸುದ್ದ ಭಾವದಿಂದ ಸಿದ್ಧಾಗೆ ನಿಲ್ತಾನ ಬಾಲ ಬರಮ ಒಡೆಯ.
ಇಂಗಳ ಸ್ವರದಾಗ, ಇಂಗಳ ಸ್ವರದಾಗ, ರೇವಣಸಿದ್ಧನ ಗುಡಿಯ, ಮೈಬು ಹಾಡುವುದು ಹಾವ, ತಗದಂಗ ಹೆಡಿಯ. ಚೌರಾಸಿ ಇದೆ ಜನ್ಮ ಕಾಡಿಯ, ಚೌರಾಸಿ ಇದೆ ಜನ್ಮ ಕಾಡಿಯ. ಏ ಜಕ್ಕನ ಮಾತನ ಹಕ್ಕದ ನುಡಿ ಕೇಳಿ ಚಾಡಿಸಿದಂಗ ಜಡಿಯ.
ಭಾವ ಬಂಗಾರದ ಗಣಿಯ. ಮತ್ತರ ಗುಣಕ ಪಂಚರಾಗೋದು ಕಾಯ, ಮತ್ತರ ಗುಣಕ ಪಂಚರಾಗೋದು ಕಾಯ. ಸುದ್ದ ಭಾವದಿಂದ ಸಿದ್ಧಾಗೆ ನಿಲ್ತಾನ ಬಾಲ ಬರಮ ಒಡೆಯ.
ಏ ಇಂಗಳ ಸ್ವರದಾಗ, ಇಂಗಳ ಸ್ವರದಾಗ ರೇವಣಸಿದ್ಧನ ಗುಡಿಯ. ಏ ಮೈಬು ಹಾಡುವುದು ಹಾವ, ತಗದಂಗ ಹೆಡಿಯ. ಚೌರಾಸಿ ಇದೆ ಜನ್ಮ ಕಾಡಿಯ, ಚೌರಾಸಿ ಇದೆ ಜನ್ಮ ಕಾಡಿಯ. ಏ ಜಕ್ಕನ ಮಾತನ ಹಕ್ಕದ ನುಡಿ ಕೇಳಿ ಚಾಡಿಸಿದಂಗ ಜಡಿಯ.
ಭಾವ ಸುದ್ದ ಇದ್ರ ಭಾಗ್ಯಕ್ಕ ಕಡಿಮೆಲೆ ಬಂಗಾರದ ಗಣಿಯ. ಪಂಚರ ಗುಣಕ ಪಂಚರಾಗೋದು ಕಾಯ, ಪಂಚರ ಗುಣಕ ಪಂಚರಾಗೋದು ಕಾಯ. ಸುದ್ದ ಭಾವದಿಂದ ಸಿದ್ಧಾಗೆ ನಿಲ್ತಾನ ಬಾಲ ಬರಮ ಒಡೆಯ.